Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಮಸ್ಕಾರ ಎಲ್ರಿಗೂ ನಮಸ್ಕಾರ. ಜವರ ಒಂದು ಇದರಲ್ಲಿ ಖುಷಿ ಆಗೋದು, ಅದು ತುಂಬ ಗಮನಕ್ಕೆ ಬರ್ದಂಥದ್ದು ಒಂದು ವೈರಾಗ್ಯವಾದಂಥ ಜಾಗ, ಅದ್ರ ಮೇಲೆ ಕತೆ ಮಾಡ್ಕೊಂಡಿದ್ದಾರೆ. ನಿಜವಾದ ಶಿವನಿರೋ ಜಾಗ, ನೆಮ್ಮದಿ ಇರೋ ಜಾಗ, ಎಲ್ಲ ಎಲ್ಲ ತುಂಬ ಪ್ರಶಾಂತವಾಗಿ ಕಾಣುವಂಥ ಜಾಗ, ಅದ್ರ ಮೇಲೆ ಕತೆ ಮಾಡ್ಕೊಂಡಿದ್ದಾರೆ. ನಾನು ಅವ್ವ ಅಂತ ಒಂದು ಸಿನಿಮಾ ಅದಾದ್ಮೇಲೆ ಮಾಡಿರಲಿಲ್ಲ ಮೇಡಮ್ ಜೊತೆ. ಈಗ ಮತ್ತೆ ನಿಜವಾಗ್ಲೂ ಶ್ರುತಿ ಮೇಡಮ್ ಕ್ಯಾರೆಕ್ಟರ್ ಅಂತೂ ತುಂಬ ತುಂಬ ಚೆನ್ನಾಗಿದೆ, ನಂದು ಚೆನ್ನಾಗಿದೆ, ರಿಷಿದು ಆಗ್ಬೋದು. ಇನ್ನು ನಾವು ನೋಡಿದ್ದು ಮಗಳು, ನಾವು ದುನಿಯಾ ಟೈಮಲ್ಲಿ ಓಡಾಡ್ಕೊಂಡಿದ್ದ ಮಕ್ಕಳೆಲ್ಲನೂ ಒಳ್ಳೇದಾಗಲಿ, ಆಲ್ the best. Pradeep, ಖುಷಿಯಾಗುತ್ತೆ ನಿಜವಾಗ್ಲೂ ನೀವು ಅದ್ರ ಬಗ್ಗೆ ಕತೆ ಮಾಡಿಕೊಂಡು ಇದು ಮಾಡಿದ್ದು. ಇನ್ನು ಈಗ ಇನ್ನು ಪ್ರಾರಂಭದಲ್ಲಿದ್ದೀವಿ, ಇನ್ನು ಒಳ್ಳೇದಾಗಲಿ. ನಿಮ್ಮ ಪ್ರೋತ್ಸಾಹ, ಸಹಾನುಭೂತಿ, ನಿಮ್ಮ ಪ್ರೀತಿ ಎಲ್ಲರ ಮೇಲೆ ಇರಲಿ. ನಮಸ್ತೆ ನಮಸ್ತೆ.
ನಿಮ್ಮ ಪಾತ್ರ ಏನಾಗಿರುತ್ತೆ ಸರ್? ನಿಮ್ಮ ಪಾತ್ರ ಏನಾಗಿರುತ್ತೆ?
ಏನು ಹೇಳಿ?
ಜವರ ತಮ್ಮ ಪಾತ್ರ ಏನಾಗಿರುತ್ತೆ?
ಅಯ್ಯಯ್ಯೋ, ನಾನು ಹೇಳಿಲ್ವಾ ಮೇಡಮ್ದು ತುಂಬ ಚೆನ್ನಾಗಿದೆ, ನಂದು ಪರವಾಗಿಲ್ಲ ಅಂತ.
ಪರವಾಗಿಲ್ವೋ, ಇನ್ನೂ ಚೆನ್ನಾಗಿದೆಯೋ ಅಂತ.
ಹಂಗಂತಲ್ಲ, ಅದು ಮುಗಿದ್ಮೇಲೆ ಗೊತ್ತಾಗತ್ತೆ. ಈಗ ಹೇಳಿದ್ವಿ, ವಿಶೇಷದಲ್ಲಿ ವಿಶೇಷವಾದ ಪಾತ್ರ ಮೇಡಮ್ದು, ಅದರಲ್ಲಂತೂ ಅನುಮಾನ ಏನೇ ಇಲ್ಲ.
ಸಬ್ಜೆಕ್ಟಲ್ಲಿ ಅಂತ ಯೂನಿಕ್ ಏನಿದೆ ಸರ್? ಸಬ್ಜೆಕ್ಟಲ್ಲಿ ಅಂತ ವಿಶೇಷತೆ ಏನಿದೆ
ನೀನೆಲ್ಲ ಏನಪ್ಪ ಹೆಡ್ ಮಾಸ್ಟರ್ ಹೆಂಗೆ ಒಂದೇ ಸರಿ ಕೇಳಿಬಿಡ್ತಿದೀಯಾ? ನಾನು ಹೇಳಿದ್ನಲ್ಲ, ನಿಜವಾಗ್ಲೂ ಪ್ರಶಾಂತವಾಗಿರೋ ಜಾಗ ಯಾವುದಪ್ಪ ಅಂದರೆ ಅದರದ್ದೇ.
ಕೇಳದ್ದ?
ಅದ್ರದ್ದು ಒಂದು ನಿಜವಾಗ್ಲೂ ಅಲ್ಲಿನ ಬದುಕು, ಅಲ್ಲಿ ನಿಜವಾಗ್ಲೂ ಅಲ್ಲೊಂದು ಉತ್ಸಾಹ ಇರುತ್ತೆ. ಅದು ವೈರಾಗ್ಯವಾದ ಜಾಗ ಅಂತ ಅನ್ಸಿದ್ರು ಬದುಕಿದವ್ರಿಗೆ ಅಲ್ಲಿ ಬೇರೆ ಥರದ ಒಂದು ಪ್ರಶಾಂತವಾಗಿ ಒಂದು ಮನಸ್ಥಿತಿ ಇರ್ತದೆ ಯಾರು ಅಲ್ಲಿದ್ದವ್ರಿಗೆ. ಅದ್ರ ಮೇಲೆ ಕತೆ ಮಾಡ್ಕೊಂಡಿದ್ದಾರೆ. ಅದು ಭಾಳ ನಿಜವಾಗ್ಲೂ ಮನಸ್ಸುಗಳು ಹಂಗೆ ಅಲ್ಲಿಗೆ ಯಾಕೆ ಹೋಗುತ್ತೋ ಗೊತ್ತಿಲ್ಲ. ಅದು ಬಿಟ್ಟರೆ ಬಿಲ್ಲನ್ನ ಈ ಸಿಟಿಗಳಲ್ಲೇ ಸೇರ್ಕೊಂಡ್ಬಿಟ್ಟಿರ್ತದೆ ಕತೆಗಳೆಲ್ಲನೂ, ಇಲ್ಲ ಪ್ರಾಯದಲ್ಲಿ ಇರ್ತವೆ, ಒಂದು 18ರಿಂದ 20, 25 ವರ್ಷದಲ್ಲಿ ಇರ್ತದೆ ಕತೆಗಳು, ಅದರಿಂದ ಮುಂದಕ್ಕೆ ಹೋಗಲ್ಲ. ಅದು ಬಿಟ್ಟು ಪ್ರದೀಪ್ ಅವರು ಆ ಕಡೆಗೆ ಹೋಗಿರೋದು ನನಗೆ ಅದು ಬಹಳ ಖುಷಿ ಆಯಿತು ಅಂತ ಅನಿಸ್ತು ನನಗೆ. ಆ ಜಾಗಕ್ಕೆ ಹೋಗಿದ್ದು, ಅಲ್ಲಿ ಒಂದು ಅಲ್ಲೂ ಬದುಕಿರುತ್ತೆ, ಅಲ್ಲೂ ಬದುಕ್ತಾರೆ ಚೆನ್ನಾಗಿ, ಕಳಿಸ್ಕೊಡ್ತಾರೆ ಅನ್ನೋದು ಒಂದು ಕಾನ್ಸೆಪ್ಟ್ ಮೇಲೆ ಮಾಡಿರೋ ಕತೆ. ಅದಕ್ಕೆ ಜವರ ಆ ಟೈಟ್ಲ್ ಕೂಡ. ರಿಷಿ ಈಗಾಗಲೇ ಒಂದು ಬೇರೆ ಥರದ ನಟ ಅಂದ್ಬಿಟ್ಟು ಪ್ರೂವ್ ಆಗಿರೋದು. ಮೈಸೂರು ಏನು ಎಲ್ಲ ದಬ್ಬಾಳಿಕೆ ಮಾಡ್ತಾವ್ರೆ ಮೈಸೂರವರೆಲ್ಲನೂ. ಒಳ್ಳೇದಾಗಲಿ, ಆಲ್ the best. ನಿಮ್ಮ ಸಪೋರ್ಟು, ನಿಮ್ಮ ಪ್ರೋತ್ಸಾಹ ಎಲ್ಲರ ಮೇಲೂ ಇರಲಿ. ನಮಸ್ತೆ ನಮಸ್ತೆ.